ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಬೆಂಗಳೂರಿನ ಸುಮನ್. ಭಗವದ್ ಧರ್ಮವನ್ನು ಪ್ರವೇಶಿಸುವ ಮೊದಲು ನನ್ನ ಜೀವನವು ನಕಾರಾತ್ಮಕ ಆಲೋಚನೆಗಳು, ನಿರಂತರ ಭಯ ಮತ್ತು ಆತ್ಮವಿಶ್ವಾಸದ ಕೊರತೆ ಮೊದಲಾದ ಪ್ರಕ್ಷುಬ್ಧತೆಯಿಂದ ತುಂಬಿತ್ತು. ಪ್ರತಿಯೊಂದು ಕಾರ್ಯವೂ ಸಂಘರ್ಷ, ಸ್ಪರ್ಧೆ ಮತ್ತು ಭವಿಷ್ಯದ ಬಗ್ಗೆ ತೀವ್ರ ಅನಿಶ್ಚಿತತೆಯನ್ನು ತರುವಂತೆ ಭಾಸವಾಗುತ್ತಿತ್ತು. ನನ್ನ ಮನೆಯಿಂದ ಹೊರಗೆ ಹೆಜ್ಜೆ ಇಡುವುದಕ್ಕೂ ಸಹ ಆತಂಕ ಮತ್ತು ಭಯವಾಗುತ್ತಿತ್ತು. ಈ ಎಲ್ಲ ಸವಾಲುಗಳನ್ನು ಜಯಿಸುವುದು ನನಗೆ ಒಂದು ಮಹಾಯುದ್ಧದಂತೆ ಭಾಸವಾಗುತ್ತಿತ್ತು. ಆದರೆ ಭಗವದ್ ಧರ್ಮದ ವಿವಿಧ ಕಾರ್ಯಕ್ರಮಗಳಲ್ಲಿ ನಿರಂತರವಾಗಿ ಭಾಗವಹಿಸುತ್ತಾ ಬಂದ ನಂತರ ನನ್ನ ಚಿಂತನೆಯ ಶೈಲಿ ಸಂಪೂರ್ಣವಾಗಿ ಪರಿವರ್ತಿತವಾಗಿದೆ. ಹಿಂದೆ ಸಣ್ಣ ವಿಷಯಕ್ಕೂ ಸುಲಭವಾಗಿ ಕೋಪ ಉಕ್ಕಿ ಹೆತ್ತವರೊಂದಿಗೆ ವಾದ ವಿವಾದಗಳು ಮತ್ತು ಸಂಘರ್ಷಕ್ಕೆ ಕಾರಣವಾಗುತ್ತಿತ್ತು. ಈಗ ನಾನು ಶಾಂತತೆಯಿಂದ ಹಾಗೂ ಸಮತೋಲನದಿಂದ ಇರುವಂತೆ ಕಾಣಿಸುತ್ತದೆ. ಆವೇಗದಿಂದ ಪ್ರತಿಕ್ರಿಯಿಸುವ ಬದಲು ಯೋಚಿಸಿದ ನಂತರ ಪ್ರತಿಕ್ರಿಯಿಸುತ್ತೇನೆ. ಸೇಡು ತೀರಿಸಿಕೊಳ್ಳುವ ಪ್ರಚೋದನೆಯು ಗಮನಾರ್ಹವಾಗಿ ಕಡಿಮೆಯಾಗಿದೆ. ಅದರ ಸ್ಥಾನವನ್ನು ಆಂತರಿಕ ಶಾಂತಿ ತುಂಬಿಕೊಂಡಿದೆ. ನಕಾರಾತ್ಮಕ ಆಲೋಚನೆಗಳು ಕಡಿಮೆಯಾಗಿದೆ. ಭಯ ಮಾಯವಾಗಿದೆ. ಆತ್ಮವಿಶ್ವಾಸ ಬೆಳೆದಿದೆ. ಈಗ ನನ್ನ ಮನೆಯಿಂದ ಹೊರಗೆ ಹೆಜ್ಜೆ ಹಾಕಲು ಭಯವಿಲ್ಲ. ಭವಿಷ್ಯದ ಬಗ್ಗೆ ಯಾವುದೇ ಆತಂಕವಿಲ್ಲ. ಬಾಹ್ಯ ಮತ್ತು ಆಂತರಿಕ ಪ್ರಪಂಚಗಳಲ್ಲಿ ಜೀವನವು ಹೊಸ ಬೆಳವಣಿಗೆಯ ಲಯವನ್ನು ಪಡೆದುಕೊಂಡಿದೆ. ಮೊದಲು ನಿಧಾನವಾಗಿ ಸಾಗುತ್ತಿದ್ದ ಜೀವನ ಈಗ ಪ್ರಗತಿಯ ಪಥದಲ್ಲಿನ ಪ್ರಯಾಣವಾಗಿದೆ. ಈ ಗಾಢವಾದ ಪರಿವರ್ತನೆಯನ್ನು ತಂದಿದ್ದಕ್ಕಾಗಿ ನನ್ನ ಬಾಹ್ಯ ವಾಸ್ತವತೆಯನ್ನು ಮರುರೂಪಿಸಿದ್ದಲ್ಲದೆ ನನ್ನೊಳಗೆ ಅಗಾಧ ಬೆಳವಣಿಗೆಯನ್ನು ತಂದಿದ್ದಕ್ಕೆ ನಾನು Sri Paramjyothi ಭಗವತಿ ಭಗವಾನರಿಗೆ ಕೃತಜ್ಞತೆಯನ್ನು ಅರ್ಪಿಸುತ್ತೇನೆ. ಭಗವದ್ ಧರ್ಮದಲ್ಲಿನ ಜೀವನವು ನಿಜಕ್ಕೂ ದೈವಿಕವಾದ ಒಂದು ಆಶೀರ್ವಾದವಾಗಿದೆ. ಈ ಅಸಾಧಾರಣ ಅನುಗ್ರಹಕ್ಕಾಗಿ Sri Paramjyothi ಭಗವತಿ ಭಗವಾನರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.